ಆ ವೈಬ್ರೇಷನ್ ನಮಗೆ ಗೊತ್ತಾಗುತ್ತೆ. ತಾಯಿನ ತಲೆ ಮೇಲೆ ಇಟ್ಟು ಸ್ನಾನ ಮಾಡಿಸ್ತಿದ್ರೆ.
ವಿಜಯ ಅಂದ್ರೆ ಜಯ ಅನ್ನೋದು ಅರ್ಥ.
ನನ್ನ ಮಗು ನಡೀತಾ ಇರಲಿಲ್ಲ, ಬಂದು 2 ವಾರ ಆದಮೇಲೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಈಗ ಓಡಾಡ್ತಾ ಇದೆ.
ಇವತ್ತು ಇಡೀ ಕರ್ನಾಟಕದಲ್ಲೆಲ್ಲ ಇದೇ ಕ್ಷೇತ್ರದ ಸದ್ದು ಬರ್ತಾ ಇದೆ.
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಒಳಗಡೆ ಹೋದೆ, ನಿಂತಿದ್ದೆ ನಾನು. ಅಂಜಿನ ತಗೊಂಡು ಅಂಜಿನ ತಗೊಂಡು ಇದ್ದಕ್ಕಿದ್ದಂಗೆ ಹೇಳ್ಬಿಟ್ರು. ನಾನೇನು ಪ್ರಶ್ನೆನೂ ಕೇಳಿಲ್ಲ ಅವ್ರ ಹತ್ರ. ಎಲ್ಲ ನನಗೆ ಒಂಥರ ದಿಗ್ಭ್ರಮೆ ಆಗೋಯ್ತು, ಏನಪ್ಪ ಹಿಂಗೆ ಹೇಳಿದೆ, ನಾನು ಕೇಳಲೇ ಇಲ್ಲ, ಎಲ್ಲ ಪೂರ್ತಿ ಹಿಂಗೆ ಹೇಳ್ಬಿಟ್ರು ಅಂತ ಇರೋ ಸಮಸ್ಯೆಗಳು.
ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಈ ಸನ್ನಿಧಿಗೆ ಬರ್ತಾ ಇದ್ದಾರೆ. ಅಂತ ವಿಶೇಷತೆ ಏನಿದೆ ಗುರುಗಳೇ?
ಸರ್, ಯಾರು ನಂಬಿಕೆ ಇಟ್ಟು ತಾಯಿ ವಿಜಯಕಾಳಿನ ಯಾರು ನಂಬರ್ತಾರೆ ಅಂದ್ರೆ ವಿಜಯ ಅಂದ್ರೆ ಜಯ ಅನ್ನೋದು ಅರ್ಥ. ನಂಬಿಕೆ ಇಟ್ಟು ಬಂದವರಿಗೆ 100ಕ್ಕೆ 101% ಕೆಲಸ ಆಗಿರುವಂಥ ಉದಾಹರಣೆಗಳು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರನ್ನೇ ನೋಡ್ತಿದ್ದೀರಿ. ಯಾಕೆಂದ್ರೆ ಕೆಲವರಿಗೆ ಮದುವೆಯಲ್ಲಿ ವಿಳಂಬ ಆಗಿದೆ ಅಥವಾ ದೋಷ ಇದೆ, ಆರೋಗ್ಯ ಸಮಸ್ಯೆ ಇದೆ, ಒಂದ್ ರೀತಿ ಸಮಸ್ಯೆ ಹೊತ್ತು ಬರಲ್ಲ, ಹಲವಾರು ರೀತಿ ಸಮಸ್ಯೆ ಹೊತ್ತು ಬಂದುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಿರುವಂಥ ಉದಾಹರಣೆಗಳು ಸಾವಿರಾರು ಲಕ್ಷಾಂತರ ಜನ ಭಕ್ತರು ಹೇಳ್ತಿದ್ದಾರೆ. ಈ ಕ್ಷೇತ್ರಕ್ಕೆ ಬಂದ್ಮೇಲೆ ನಮ್ಗೆ ಅನುಕೂಲ ಆಯಿತು ಅಂತ ಹೇಳಿರುವಂಥ ಮಾತುಗಳು ಸಾವಿರಾರು ಲಕ್ಷಾಂತರ ಉದಾಹರಣೆಗಳಿದಾವೆ, ಕಣ್ಮುಂದೆ ನೋಡ್ತಿರ್ಬೋದು. ಯಾರು ನಂಬಿಕೆ ಇಟ್ಟು ಬರ್ತಾರೋ ಅವ್ರು ಖಂಡಿತ ಫಲ ಸಿಗುತ್ತೆ. ಜಯ ಅಂದ್ರೆ ವಿಜಯಕಾಳಿ ಅಂದ್ರೆ ಅರ್ಥ ಜಯ. ನಂಬಿಕೆ ಇಟ್ಟು ಮನಸ್ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಕೈ ಮುಗಿದೋದ್ರು ಕೂಡ ಖಂಡಿತ ಫಲ ಸಿಕ್ಕಿರುವಂಥ ಉದಾಹರಣೆಗಳು ಕಣ್ಮುಂದೆನೇ ಇದಾವೆ.
ಒಂದ್ಸಲ ಈ ಕ್ಷೇತ್ರಕ್ಕೆ ಬಂದು ವಿಸಿಟ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ವಿಡಿಯೋನ ಭಕ್ತಿಯಿಂದ ಶೇರ್ ಮಾಡಿ, ತುಂಬಾ ಜನಕ್ಕೆ ಒಳ್ಳೇದಾಗುತ್ತೆ. All the best.